ಯಲ್ಲಮ್ಮ ಹುಟ್ಟಿ ಬಂದ ಬೆಳಕ ಪತಿ ಸೇವಾ ಮಾಡೋಕ್ಕಾಗಿ ನದಿ ನೀರಿಗೆ ಸರ್ಪಿನ ಸಿಂಬಿ ಮಾಡಿ ಉಸ್ಕಿನ ಕೊಡ ಮಾಡಿ ತಲಿ ಮ್ಯಾಲ ಇಟ್ಕೊಂಡ ಬರುತ್ರಾಗ ಪಾರ್ವತಿ ಪರಮೇಶ್ವರ ನವಲಾಟ ಆಡಾಕ್ತಿದ್ರಿ. ಚಿತ್ತ ಅವ್ರ ಮ್ಯಾಗ ಹೋಗ್ಬಿಡ್ತಿ. ಆ ಟೈಮ್ದಾಗ ಕೊಡ ಬಿದ್ದ ಒಡೆದು ಹೋತು, ಸರ್ಪಿನ ಸಿಂಬಿ ಹರಿದ್ ಹೋತು. ಆಮ್ಯಾಗ ಜಮದಗ್ನಿ ಅಂತ ಬಂದಳ. ಆವಾಗ ಜಮದಗ್ನಿ ದುಷ್ಟ ಜಮದಗ್ನಿ ಅವ ನೀರ್ ಗೊಜ್ಜಿ ಕುಷ್ಠರೋಗ ಸೇರ್ಸಿದ. ಕುಷ್ಠರೋಗ ಸೇರಿದ ಕೂಡ್ಲೆ ಅಂದ್ರ ಕೊಳ್ಳ ಕೊಳ್ಳ ತಿರ್ಗ್ಯಾಡಕತ್ತಿದ್ಲು. ಕೊಳ್ಳ ಕೊಳ್ಳ ತಿರ್ಗ್ಯಾಡುವಾಗ ಸಿದ್ಧ ದೈತ್ರಿದ್ರು, ಹದಿನೆಂಟು ಕೋಟಿ ದೈತ್ರಿದ್ರು. ಆದ್ರೂನು ಅವ್ರಿಗೆ ಇದನ್ನ ಮಾಡಿ ಇದು ಮಾಡೋದಾಕತ್ತಂದಾಕಿನ ಮತ್ತು ಹಂಗ ಕೊಳ್ಳ ಕೊಳ್ಳ ತಿರ್ಗ್ಯಾಡಕತ್ತಿದ್ಲು. ಆಗ ಎಕ್ಕಯ್ಯ ಜೋಗಯ್ಯ ಭೇಟಿ ಆದ್ರು. ಆ ಟೈಮ್ದಾಗ ಎಕ್ಕಯ್ಯ ಜೋಗಯ್ಯ ಭೇಟಿ ಆದ್ರ ಅವಾಗ ಎಕ್ಕಯ್ಯ ಜೋಗಯ್ಯ ಪಾದ ಹಿಡಿದು ಗಟ್ಟೆ ಪಾದ ಹಿಡಿದು ಕೆಂದ ಕುಷ್ಠ ರೋಗ ಬಿಟ್ಟು ಹೋತು. ಕುಷ್ಠ ರೋಗ ಬಿಟ್ಟು ಹೋದಾಗ ಪತ್ತಿ ತಿರುಗಿ ವರವು ಬೇಡಕ್ ಹೋದ್ಲ. ಅವಾಗ ಆದ್ರೂನು ಅವ ಇದನ್ನ ಮಾಡ್ಲಿಲ್ಲ. ಕುಷ್ಠ ರೋಗ ಬಿಟ್ಟು ಹೋತು. ಆಮ್ಯಾಗ ಕೊಳ್ಳ ಕೊಳ್ಳ ತಿರುಗಿದಳು. ಮತ್ತ ಸಿದ್ಧ ದೈತ್ರು ಬಂದ್ರು. ಅವಾಗ ಅವ್ರನ್ನೊಟ್ಟು ಹದಿನೆಂಟು ಕೋಟಿ ದೈತ್ರಿದ್ರು ಅವ್ರು. ಹದಿನೆಂಟು ಕೋಟಿ ದೈತ್ರಿದ್ರು ಅವ್ರನ್ನ ಅಟ್ರುನು ಸಂಹಾರ ಮಾಡಿದ್ಲು. ಸಂಹಾರ ಮಾಡಿ ಅಲ್ಲೇ ಕೊಳದಾಗ ಮೆಟ್ಟ ಮಾಡಿದ್ಲು.